ಹಾಯ್, ಎಲ್ಲರಿಗೂ ನಮಸ್ಕಾರ. ಬಹಳ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ರುಚಿಯಾದಂತಹ ಬಸಳೆ ಸೊಪ್ಪಿನ ಸಾಂಬಾರು ಮಾಡುವ ಬನ್ನಿ. ನನ್ನ ಚಿಕ್ಕ ಅಡುಗೆ ಮನೆ ಕೈತೋಟದಲ್ಲಿ ಬಸಳೆ ಸೊಪ್ಪಿನ ಬಳ್ಳಿ, ಕರಿಬೇವು, ಪುದೀನ, ಒಂದಲ್ಗ, ಕೊತ್ತಂಬರಿ ಈ ರೀತಿ ಅಗತ್ಯ ಸೊಪ್ಪುಗಳನ್ನ ಬಳಸ್ಕೊಂಡಿದ್ದೀನಿ. ನಿಮ್ಮಲ್ಲೂ ಸ್ವಲ್ಪ ಜಾಗ ಇದ್ದರೆ ಸಣ್ಣ ಕೈತೋಟ ಮಾಡಿಕೊಂಡು ಬೆಳೆಸ್ಕೊಳ್ಳಿ. ಬೆಂಗಳೂರಲ್ಲಿ 2 ದಿವಸದಿಂದ ಮಳೆ ಇದೆ, ಹೊರಗಡೆ ಹೋಗಿ ತರಕಾರಿ ತರೋಕ್ಕೂ ಆಗ್ತಾಯಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಕೈತೋಟ ಉಪಯೋಗಕ್ಕೆ ಬರುತ್ತೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿ ಹೆಚ್ಚು ಉಷ್ಣತೆ ಇದ್ದರೆ ಅದನ್ನು ಕಡಿಮೆ ಮಾಡಿ ನಮ್ಮ ದೇಹನ ತಂಪಾಗಿಡುತ್ತೆ. ಉಷ್ಣದಿಂದ ನಮ್ಮ ಬಾಯಲ್ಲಾಗೋ ಹುಣ್ಣುಗಳನ್ನು ಕೂಡ ಕಡಿಮೆ ಮಾಡುತ್ತೆ. ನ್ಯಾಚುರಲ್ ಬಿ ಕಾಂಪ್ಲೆಕ್ಸ್ ರೀತಿ ಕೆಲಸ ಮಾಡುತ್ತೆ. ಸೊಪ್ಪನ್ನು ಚೆನ್ನಾಗಿ ತೊಳೆದು ಹಚ್ಚಿ ಅದಕ್ಕೊಂದು ದೊಡ್ಡ ಈರುಳ್ಳಿ ಹೆಚ್ಚಾಕಿದ್ದೀನಿ, 2 ಟೊಮೊಟೊ ಹೆಚ್ಚಾಕಿದ್ದೀನಿ, 2 ಹಸಿಮೆಣಸಿನ್ಕಾಯಿ ಹೆಚ್ಚಾಕ್ಕೊಂಡು 10 ನಿಮಿಷ ಮೊದಲೇ ತೊಳೆದು ನೆನೆಸಿಟ್ಟಂತಹ ಒಂದು ಬಟ್ಲು ತೊಗರಿಬೇಳೆ ಹಾಕಿದ್ದೀನಿ. 1 ಸ್ಪೂನ್ ಎಣ್ಣೆ, ಅರ್ಧ ಸ್ಪೂನ್ ಅರ್ಶಿನದ ಪುಡಿ ಹಾಕಿ ಇವೆಲ್ಲ ಮುಳುಗೋವಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಈ ಸೊಪ್ಪನ್ನು ಹೆಚ್ಚಾಗಿ ಬಳಸ್ತಾರೆ. ಆ ಪ್ರದೇಶಗಳಲ್ಲಿ ಪ್ರತಿ ಮನೆಯಲ್ಲೂ ಸಾಮಾನ್ಯವಾಗಿ ಆ ಕೈತೋಟದಲ್ಲಿ ಇದರ ಬಳ್ಳಿಯನ್ನು ಹಾಕ್ಕೊಂಡಿರ್ತಾರೆ. ಕುಕ್ಕರ್ ಕೂಗಿದ ಮೇಲೆ ಕಡ್ಗೋಲ್ನಲ್ಲಿ ಚೆನ್ನಾಗಿ ಕಡಿದು 1 ಕಪ್ಪು ಕೊಬ್ಬರಿ ತುರಿಗೆ ಚೂರು ಹುಣಸೆಹಣ್ಣು ಹಾಕ್ಕೊಂಡು ರುಬ್ಬಿ ಹಾಕಿ 2 ಸ್ಪೂನು ಸಾಂಬಾರು ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸಾಂಬಾರಿನ ಹದಕ್ಕೆ ಬೇಕಾದಷ್ಟು ನೀರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ ಕೊಟ್ಟು ಸಾಸಿವೆ, ಜೀರಿಗೆ, ಒಣಮೆಣಸು, ಕರಿಬೇವು ಹಿಂಗಾಕಿ ಒಂದು ಗಮ್ಮತ್ತಿನ ಒಗ್ಗರಣೆ ಕೊಟ್ಟರೆ ರುಚಿಯಾದ ಆರೋಗ್ಯಕರವಾದ ಬಸಳೆ ಸೊಪ್ಪಿನ ಸಾಂಬಾರು ರೆಡಿ. ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಈ ಸಾಂಬಾರು ಹಾಕಿ 2 ಖಾರದ ಹಪ್ಪಳದೊಟ್ಟಿಗೆ ಸರ್ವ್ ಮಾಡಿ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.